ಸೊ ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಭಾಳಷ್ಟು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಮುಖ್ಯವಾಗಿ ಒಬ್ಬ ವೈ ವೈಯಕ್ತಿಕ ವ್ಯಕ್ತಿ, ಒಬ್ಬ ವ್ಯಕ್ತಿತ್ವ, ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿ ಏನಿದ್ದಾರೆ ಅವರು ತಮ್ಮ ಜೀವನದಲ್ಲಿ ಹೇಗೆಲ್ಲ ಪ್ಲ್ಯಾನನ್ನು ಮಾಡ್ಕೋಬೋದು ಹಣಕಾಸಿಗೆ ಸಂಬಂಧಪಟ್ಟಂತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಲಿದ್ದೇವೆ. ಮೊದಲನೇದಾಗಿ ಹೇಳೋದೇನು ಅಂತಂದರೆ, ಸ್ಯಾಲರಿ, ಸಂಬಳ ಭಾಳ ಮುಖ್ಯವಾದಂಥ ಒಂದು ಅಂಗ ಆಗಿರುತ್ತೆ. ಆತ ಸಂಬಳವನ್ನು ಅರ್ನ್ ಮಾಡ್ತಾನೆ. ಒಂದು ವೇಳೆ business ಮಾಡ್ತಾ ಇದ್ದರೆ ಆತನಿಗೆ business ಇನ್ಕಮ್ ಅಂತ ಬರುತ್ತೆ. ಅದು ಲಾಭದ ಮೂಲಕ ಆ ಒಂದು ಇನ್ಕಮ್ ಆಗಿ ಅದು ಬರುತ್ತೆ ಅನ್ನೋಂಥ ವಿಚಾರ. ಮತ್ತು ಅವನ ಒಂದು ತಿಂಗಳ ಖರ್ಚುಗಳೆಷ್ಟು, business ಮಾಡ್ತಾ ಇದ್ರು ಸಹ ಅವನಿಗೆ ಖರ್ಚಿರುತ್ತೆ. ಇಂಡಿವಿಜುವಲ್ ಆಗಿರುವಂಥ ವ್ಯಕ್ತಿಗೆ ಸಂಬಳ ತೊಗೊಂಡ್ರು ಸಹ ಅವನಿಗೆ ತಿಂಗಳಿಗೆ ಒಂದಿಷ್ಟು ಖರ್ಚು ಅನ್ನೋದು ಇರುತ್ತೆ. ಅದು ವಸ್ತುಗಳ ಖರೀದಿ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಬಿಲ್ಸ್ನ ಪೇ ಮಾಡೋದಾಗಿರ್ಬೋದು, ಈ ರೀತಿ ಹಲವಾರು ಈ ಖರ್ಚಿನ ಭಾಗದಲ್ಲಿ ಬರುತ್ತೆ. ಇನ್ಕಮ್ ಮೈನಸ್ ಎಕ್ಸ್ಪೆನ್ಸಸ್ ಅಂತ ನಾವೇನು ಕರಿತೀವಿ, ಆದಾಯ ಮೈನಸ್ ಖರ್ಚು, ಅದನ್ನು ನಾವು ಸೇವಿಂಗ್ಸ್ ಅಂತ ಕರಿತೀವಿ. ಸೇಮ್ ಥಿಂಗ್ business ಇನ್ಕಮಲ್ಲೂ ಸಹ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಈ ಸೇವಿಂಗ್ಸ್ ಅನ್ನೋದನ್ನು ಎಲ್ಲೆಲ್ಲೆಲ್ಲ ತೊಡಗಿಸ್ಕೊಳ್ತಾರೆ ಸಾಧಾರಣವಾಗಿ ನೀವು ನೋಡಿರ್ತೀರ, ಆರ್ ಡಿ ಇದೆ, ಎಫ್ ಡಿ ಇದೆ. ಬ್ಯಾಂಕಲ್ಲಿ ಆರ್ ಡಿಲಿ ಹಾಕೋದಾಗಿರ್ಬೋದು, ಪೋಸ್ಟ್ ಆಫೀಸ್ ಆರ್ ಡಿಲಿ ಹಾಕೋದಾಗಿರ್ಬೋದು, ಬ್ಯಾಂಕ್ ಎಫ್ ಡಿ ಆಗಿರ್ಬೋದು, ಮತ್ತು ಕೋಆಪರೇಟಿವ್ ಬ್ಯಾಂಕ್ಸ್ಗಳಲ್ಲಿ ಎಫ್ ಡಿ ಇದೆ, ಆರ್ ಡಿಗಳಿದೆ, ಕೋಆಪರೇಟಿವ್ ಸೊಸೈಟೀಸ್ಗಳಲ್ಲಿ ಎಫ್ ಡಿಗಳು ಆರ್ ಡಿಗಳಿದೆ, ಅದರಲ್ಲೂ ಸಹ ಸೇವಿಂಗ್ಸ್ ಮಾಡ್ಬೋದು. ಮತ್ತು ಇದು ಎರಡನ್ನೂ ಹೊರತುಪಡಿಸ್ಬಿಟ್ಟು ಆತ ಸೇವಿಂಗ್ಸನ್ನ ಹೂಡಿಕೆಯಾಗೂ ಚೇಂಜ್ ಮಾಡ್ಕೋಬೋದು ಅನ್ನೋದು ವಿಚಾರ. ಸೊ ಮೂಲವಾಗಿ ಈ ಸೇವಿಂಗ್ಸ್ ಏನಕ್ಕೆ ಅಂದರೆ ಶಾರ್ಟ್ ಟರ್ಮ್ ಗೋಲಿಗೆ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅದು ಒಂದು ಆರು ತಿಂಗಳ ಖರ್ಚನ್ನ ಮೇಂಟೈನ್ ಮಾಡೋದಕ್ಕೆ ಈ ಒಂದು ಸೇವಿಂಗ್ಸ್ ಬೇಕಾಗುತ್ತೆ. ಯಾಕಂದರೆ ಸಡನ್ನಾಗಿ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ಬೋದು ಅಥವಾ ತನಗೆ ಕೆಲಸ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಈಗ ಇವು ಇಷ್ಟನ್ನು ಹೊರತುಪಡಿಸಿ ನಾನು ನೋಡಿದ್ರೆ ಸಾಲ, ಡೆಟ್, ಲೋನ್ ಇದೇನಕ್ಕೆ ತಗೊಳ್ತಾರೆ? ಒಬ್ಬ ವ್ಯಕ್ತಿ ತನ್ನ ಜೀವನ ಮಟ್ಟವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಕಾರ್ ಖರೀದಿ ಆಗಿರ್ಬೋದು, ಮನೆ ಖರೀದಿ ಆಗಿರ್ಬೋದು, ಅಥವಾ business ನೋಡಿದಾಗ business ನೀಡ್ಸಿಗೋಸ್ಕರ business ಲೋನ್ ತೊಗೊಳೋದಾಗಿರ್ಬೋದು, ಮತ್ತು ಮನೆಗೆ ಒಂದು ವೆಹಿಕಲ್ ತೊಗೊಳೋದಕ್ಕೆ, ಮತ್ತು ಪರ್ಸ್ನಲ್ ಲೋನ್ಗಳಾಗಿರ್ಬೋದು. ಈ ಕಾರಣಾಂತರಗಳಿಂದ ಆತನಿಗೆ ಮೆಡಿಕಲ್ ಎಮರ್ಜೆನ್ಸಿ ಬಂದಿದ್ದರೆ ಅಥವಾ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಬಂದಾಗ ಮಕ್ಕಳಿಗೆ, ಆಗ ಒಂದು ಪರ್ಸ್ನಲ್ ಲೋನ್ ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಒಬ್ಬ ಒಂದು ವೇಳೆ ಮದುವೆ ಆಗದಂತಹ ಓರ್ವ ಯುವಕ ಇದ್ದಾನೆ, ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಅಂದರೆ ಆತ ತನ್ನ ಉದ್ಯೋಗದಲ್ಲಿ ಪ್ರಮೋಷನ್ ಬೇಕು ಅಥವಾ ಬಡ್ತಿ ಬೇಕು ಅನ್ನೋದಕ್ಕೋಸ್ಕರ ಎಜುಕೇಷನಲ್ಲಿ, ಹೈಯರ್ ಎಜುಕೇಷನಿಗೆ ಆತ ಲೋನ್ ತಗೊಳ್ಳುವಂಥ ಸಾಧ್ಯತೆಗಳು ಸಹ ಇರುತ್ತೆ.
ಈಗ ಇನ್ವೆಸ್ಟ್ಮೆಂಟಿಗೆ ಬರೋಣ. ಫಸ್ಟು ಈ ಸೇವಿಂಗ್ಸನ್ನು ಮತ್ತು ಈ ಡೆಟ್ಟನ್ನ ಆತ ನಿಯಂತ್ರಣ ಮಾಡೋದ್ರಲ್ಲೇ ಓರ್ವ ವ್ಯಕ್ತಿ ತನ್ನ ಜೀವನವನ್ನು ಸಾಗಿಸ್ತಾನೆ. ಅದು ಮಹಿಳೆ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು. ಈಗ ಇನ್ವೆಸ್ಟ್ಮೆಂಟ್ ಅನ್ನೋ ಆಪ್ಷನಲ್ಲಿ ನೋಡಿದ್ರೆ ನಮಗೆ ಬಹಳಷ್ಟು ರೀತಿಯಾದಂಥ ಇನ್ವೆಸ್ಟ್ಮೆಂಟ್ಗಳಿದೆ. ಅದು ಸ್ಟಾಕ್ ಇನ್ವೆಸ್ಟ್ಮೆಂಟ್, ಬಾಂಡ್ ಇನ್ವೆಸ್ಟ್ಮೆಂಟ್, ಬಂಗಾರದಲ್ಲಿ ಹೂಡಿಕೆ, ಕ್ರಿಪ್ಟೋ ಕರೆನ್ಸಿ ಇತ್ತೀಚಿನ ದಿನಗಳಲ್ಲಿ ಡಿಮ್ಯಾಂಡಿಂಗ್ ಆಗಿದೆ, ರಿಯಲ್ ಎಸ್ಟೇಟ್ ಹೂಡಿಕೆ ಆಗಿರ್ಬೋದು, ಅಥವಾ ಆತ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರೆ, ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ರೆ, ಬರಹಗಾರ ಆಗಿದ್ದರೆ ಕಾಪಿರೈಟಿನ ಒಂದು ಆಯಾಮ ಬರುತ್ತೆ. ಅದು ಆತನಿಗೆ ಕ್ರಿಯೇಟಿವ್ ಆದಂತಹ ಒಂದು ರೈಟ್ ಆಗಿದೆ ಅನ್ನುವಂಥ ವಿಚಾರ. ಮತ್ತು ಪೇಟೆಂಟ್ಗಳು, ಆತ ಇನ್ವೆಂಟರ್ ಆಗಿದ್ದರೆ, ಒಬ್ಬ ವಿಜ್ಞಾನಿ ಆಗಿದ್ದರೆ ಆತ ಪೇಟೆಂಟನ್ನು ಮಾಡ್ತಾನೆ, ಸಂಶೋಧಕನಾಗಿದ್ದರೆ ಅನ್ನುವಂಥ ವಿಷಯ. ಆ ಪೇಟೆಂಟಿಗೆ ಆತನಿಗೆ ತಕ್ಕಂಥ ಲಾಭ ದೀರ್ಘಾವಧಿಯಲ್ಲಿ ಸಿಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಇಷ್ಟನ್ನು ಹೊರತು ಹೊರತುಪಡಿಸಿ ಇನ್ನೂ ನೋಡಿದ್ರೆ ರಿಸ್ಕ್ ಅನ್ನುವಂಥ ಒಂದು ಫ್ಯಾಕ್ಟರ್ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಮಾನವ ಸಹಜವಾಗಿ ಮಾನವನಿಗೆ ವಯಸ್ಸಾಗತ್ತೆ, ಮುಪ್ಪು ಆತನ ಮುಪ್ಪಿಗೆ ಆತ ತುತ್ತಾಗ್ತಾನೆ. ಅದಕ್ಕೆ ಆತನ ಆರೋಗ್ಯ ಭಾಳ ದೊಡ್ಡ ಒಂದು ಪರಿಣಾಮ ಬೀಳುತ್ತೆ. ವಯಸ್ಸಾಗ್ತಾ ಹೋದಂಗೂ ಆತನಿಗೆ ಆರೋಗ್ಯದಲ್ಲಿ ಏರಿಳಿತಗಳಾಗುತ್ತೆ. ಅದಕ್ಕೆ ಒಂದು ಆ ರಿಸ್ಕನ್ನು ಕಂಟ್ರೋಲ್ ಮಾಡೋದಕ್ಕೆ ಅಂತ ಒಂದು insurance ನ್ನು ಮಾಡ್ಕೊಬೇಕಾಗುತ್ತೆ ಅನ್ನೋಂಥ ವಿಷಯ. ಈ ಹೆಲ್ತ್ insurance ನ ಹೊರತುಪಡಿಸಿ ಮತ್ತೆ ಪ್ರಯಾಣ ಮಾಡ್ತಾನೆ, ಕೆಲಸಕ್ಕೆ ಹೋಗೋದಾಗಿರ್ಬೋದು ಅಥವಾ ಇತರೆ ಖಾಸಗಿಯಾಗಿ ಬೇರೆ ಬೇರೆ ಪ್ರದೇಶಗಳಿಗೆ ಆತ ಪ್ರಯಾಣ ಮಾಡೋಕ್ಕೆ ಅವನದೇ ಆದಂಥ ತನ್ನದೇ ಆದಂಥ ಒಂದು ವೈಯಕ್ತಿಕ ವೆಹಿಕಲ್ ಇರುತ್ತೆ. ಅದು ಟೂ ವೀಲರ್ ಆಗಿರ್ಬೋದು, ಮೋಟಾರ್ ವಾಹನಗಳು, ಫೋರ್ ವೀಲರ್ ಆಗಿರ್ಬೋದು. ಸೊ ಅದಕ್ಕೆ ಒಂದು insurance ಮಾಡಲೇಬೇಕು ಅನ್ನೋದಕ್ಕೆ ವೆಹಿಕಲ್ insurance ಅಂತ ಇಟ್ಟಿರ್ತಾರೆ. ಅಥವಾ ಆತ business ಆಗಿ ಕೂಡ ವೆಹಿಕಲನ್ನು ಬಾಡಿಗೆಗೆ ಬಿಡ್ಬೋದಾಗಿರ್ಬೋದು, ಬಸ್ಸನ್ನು ಬಾಡಿಗೆ ಕೊಡೋದಾಗಿರಲಿ ಅಥವಾ ಟ್ರಾವೆಲ್ಸ್ ಇಟ್ಕೊಳ್ಳೋನಾಗಿರಲಿ. ಮತ್ತು ಆತ ಒಬ್ಬ ಎಕ್ಸ್ಪ್ಲೋರರ್, ಅಡ್ವೆಂಚರರ್ ರೀತಿಯಲ್ಲಿ ತನ್ನದೇ ಆದಂಥ ಒಂದು ಕ್ರಿಯೇಟಿವ್ ಆದಂಥ ಒಂದು ಮೈಂಡ್ಸೆಟ್ಟಲ್ಲಿ ಆತ ಟ್ರಾವೆಲ್ ಕೂಡ ಮಾಡ್ತಾ ಇರ್ಬೋದು. ಅಥವಾ ಬೇರೆ ಬೇರೆ ಕಡೆ ಪಯಣ ಮಾಡಿ ತನ್ನ ಸೇವೆಯನ್ನು, ತನ್ನ business ಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಅಲ್ಲಿ ಮಾರುಕಟ್ಟೆ ಮಾಡೋದಕ್ಕೂ ಅಥವಾ ಅಲ್ಲಿ ಆತ ಪ್ರಚಾರ ಮಾಡೋದಕ್ಕೂ ಸಹ ಟ್ರಾವೆಲ್ ಮಾಡ್ತಾ ಇದ್ದಾನೆ ಅಂದರೆ ಆತನಿಗೆ ಟ್ರಾವೆಲ್ insurance ನ ಅವಶ್ಯಕತೆ ಇರುತ್ತೆ. ಮತ್ತು ಟರ್ಮ್ insurance, ಆತನ ಪರಿವಾರವನ್ನು ಸಂರಕ್ಷಿಸಲು ಒಂದು ಟರ್ಮ್ insurance ನ ಅವಶ್ಯಕತೆ ಇರುತ್ತೆ. ಲೈಫ್ insurance, ಆತನಿಗೇನೇ ಒಂದು ಸಮಸ್ಯೆ ಎದುರು ಅದರಲ್ಲಿ ದೀರ್ಘಾವಧಿಯಲ್ಲಿ ಆ ಲೈಫ್ insurance ಮೂಲಕ ಬಂದಂಥ ಒಂದು ಹಣ, ಒಂದು ವೇಳೆ ಆತ ಅಥವಾ ಆಕೆ ಸಾವನ್ನಪ್ಪಿದ್ರೆ ಆ ಹಣ ಏನಿದೆ ಅದು ಅವರ ಕುಟುಂಬಕ್ಕೆ, ಪರಿವಾರಕ್ಕೆ ಬರುತ್ತೆ ಅನ್ನುವಂಥ ವಿಚಾರ. ಸೊ ಇದೆಲ್ಲವೂ ಬಂದ್ಬಿಟ್ಟು ಒಂದು business ಗೆ ಮತ್ತು ಒಂದು ಇಂಡಿವಿಜುವಲ್ ವ್ಯಕ್ತಿಯ ಒಂದು ಚಿತ್ರಣ ಅಂತಲೇ ನಾವು ಹೇಳ್ಬೋದು, ಹಣಕಾಸಿನ ಚಿತ್ರಣ ಅಂತ ಹೇಳ್ಬೋದು. ಇದರ ಬಗ್ಗೆ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹಂತ ಹಂತವಾಗಿ ನಾವು ತಿಳಿಯೋಣ. ಈ ವಿಡಿಯೋ ನಮಗೆ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.